ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಪ್ರಾಚೀನ ಭಾರತದ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿನ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಮೂರು ಸಂಗಮಗಳನ್ನು ಪೋಷಿಸಿದವರು ಯಾರು? ಸರಿಯಾದ ಉತ್ತರ ಪಾಂಡ್ಯರು, ಪಾಂಡ್ಯರು. ಎರಡನೇ ಪ್ರಶ್ನೆ, ಚೋಳರು ಕುದುರೆಗಳನ್ನು ಯಾವ ದೇಶದಿಂದ ಆಮದು ಮಾಡಿಕೊಳ್ಳುತ್ತಿದ್ದರು? ಸರಿಯಾದ ಉತ್ತರ ಅರೇಬಿಯಾ ದೇಶದಿಂದ, ಅರೇಬಿಯಾ ದೇಶದಿಂದ ಆಮದು ಮಾಡಿಕೊಳ್ಳುತ್ತಿದ್ದರು. ಮೂರನೇ ಪ್ರಶ್ನೆ, ವಿಶ್ವದ ಮೊದಲ ಸಂಪೂರ್ಣ ಗ್ರಾನೈಟ್ ದೇವಾಲಯ ಯಾವುದು? ಸರಿಯಾದ ಉತ್ತರ ಬೃಹದೇಶ್ವರ ದೇವಾಲಯ, ಬೃಹದೇಶ್ವರ ದೇವಾಲಯ ಆಗಿರುವಂಥದ್ದು. ನೋಡಿ, ನಂತರ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತದ್ದು. ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಆನ್ಲೈನ್ ನಲ್ಲಿ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ, ಉತ್ತಮ ಫಲಿತಾಂಶ ನಿಮ್ಮದಾಗಲಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಕಲ್ಲಂದರ್ ರವರ ಕೃತಿ ಯಾವುದು? ಸರಿಯಾದ ಉತ್ತರ ಕಲ್ಲದಂ, ಕಲ್ಲದಂ. ಐದನೇ ಪ್ರಶ್ನೆ, ಚೋಳರ ಕಾಲದಲ್ಲಿ ರಾಜನ ರಕ್ಷಣೆಗೆ ಯಾವ ಅಂಗರಕ್ಷಕರಿದ್ದರು? ಸರಿಯಾದ ಉತ್ತರ ವೇಳೈಕಾರರು, ವೇಳೈಕಾರರು. ಆರನೇ ಪ್ರಶ್ನೆ, ಚೋಳರ ಮೂಲ ಪುರುಷ ಯಾರು? ಸರಿಯಾದ ಉತ್ತರ ಕರಿಕಾಲ ಚೋಳ, ಕರಿಕಾಲ ಚೋಳನಾಗಿದ್ದಂಥವನು. ನೋಡಿ, ಏಳನೇ ಪ್ರಶ್ನೆ, ಪಲ್ಲವರ ಅಧಿದೇವತೆ ಯಾವುದು? ಸರಿಯಾದ ಉತ್ತರ ಕಾಮಾಕ್ಷಿ, ಕಾಮಾಕ್ಷಿ. ಎಂಟನೇ ಪ್ರಶ್ನೆ, ವಾಚಗರ್ ರವರ ಕೃತಿ ಯಾವುದು? ಸರಿಯಾದ ಉತ್ತರ ತಿರುವಾಚಗಂ, ತಿರುವಾಚಗಂ. ಒಂಬತ್ತನೇ ಪ್ರಶ್ನೆ, ಪಲ್ಲವರು ಆಡಳಿತದಲ್ಲಿ ಮಂತ್ರಿಗಳನ್ನು ಏನೆಂದು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಅಮೈಚಾರರು, ಅಮೈಚಾರರು ಎಂದು ಕರೆಯಲಾಗುತ್ತಿತ್ತು. ನಂತರ ಹತ್ತನೇ ಪ್ರಶ್ನೆ, ಮಹೇಂದ್ರ ಮಂಗಲ ಮತ್ತು ಮಹೇಂದ್ರವಾಡಿ ಎಂಬ ನಗರ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಒಂದನೇ ಮಹೇಂದ್ರವರ್ಮ, ಒಂದನೇ ಮಹೇಂದ್ರವರ್ಮ. ಹನ್ನೊಂದನೇ ಪ್ರಶ್ನೆ, ಚಲಿಸುವ ವಿಶ್ವವಿದ್ಯಾಲಯ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಶೀಲಭದ್ರ, ಶೀಲಭದ್ರ. ಹನ್ನೆರಡನೇ ಪ್ರಶ್ನೆ, ವರ್ಧನರ ಗುರುಗಳು ಯಾರು? ಸರಿಯಾದ ಉತ್ತರ ಭೈರವಾಚಾರ್ಯರು, ಭೈರವಾಚಾರ್ಯರು. ಹದಿಮೂರನೇ ಪ್ರಶ್ನೆ, ವರ್ಧನ ಸಾಮ್ರಾಜ್ಯದ ಸ್ಥಾಪಕ ಯಾರು? ಸರಿಯಾದ ಉತ್ತರ ಪುಷ್ಯಭೂತಿವರ್ಧನ. ಪುಷ್ಯಭೂತಿವರ್ಧನ ನಂತರ ನರವರ್ಧನ, ರಾಜ್ಯವರ್ಧನ, ಪ್ರಭಾಕರವರ್ಧನ ಅಧಿಕಾರಕ್ಕೆ ಬರ್ತಾರೆ. ನೋಡಿ, ನಂತರ ಹದ್ನಾಲ್ಕನೇ ಪ್ರಶ್ನೆ, ಗುಪ್ತರ ಕಾಲದಲ್ಲಿ ಸಂಧಿ ವಿಗ್ರಹಕ ಎಂಬ ಪದವನ್ನು ಯಾವುದಕ್ಕೆ ಬಳಸುವರು? ಸರಿಯಾದ ಉತ್ತರ ಯುದ್ಧ ಮತ್ತು ಶಾಂತಿಗೆ, ಯುದ್ಧ ಮತ್ತು ಶಾಂತಿಗೆ ಬಳಸ್ತಾ ಇದ್ರು. ಹದಿನೈದನೇ ಪ್ರಶ್ನೆ, ಗುಪ್ತರ ಕಾಲದ ಪ್ರಮುಖ ವ್ಯಾಪಾರ ಕೇಂದ್ರಗಳು ಯಾವುವು? ಸರಿಯಾದ ಉತ್ತರ ಮಥುರಾ ಮತ್ತು ವಾರಣಾಸಿ, ಮಥುರಾ ಮತ್ತು ವಾರಣಾಸಿಗಳಾಗಿದ್ವು. ಹದಿನಾರನೇ ಪ್ರಶ್ನೆ, ಪಾಣಿನಿಯ ಕೃತಿ ಯಾವುದು? ಸರಿಯಾದ ಉತ್ತರ ಅಷ್ಟಾಧ್ಯಾಯ, ಅಷ್ಟಾಧ್ಯಾಯ. ಹದಿನೇಳನೇ ಪ್ರಶ್ನೆ, ಹೂಣರ ಪ್ರಮುಖ ದೊರೆಗಳು ಯಾರು? ಸರಿಯಾದ ಉತ್ತರ ತೋಮರ್ ಮತ್ತು ಮಿಹಿರ್ಗುಲ್ಲ, ತೋಮರ್ ಮತ್ತು ಮಿಹಿರ್ಗುಲ್ಲ. ಹದಿನೆಂಟನೇ ಪ್ರಶ್ನೆ, ಸ್ಕಂದಗುಪ್ತನ ನಾಣ್ಯಗಳ ಮೇಲೆ ಯಾವ ದೇವತೆಯ ಮುದ್ರೆ ಇದೆ? ಸರಿಯಾದ ಉತ್ತರ ಲಕ್ಷ್ಮೀ ದೇವತೆಯ ಚಿತ್ರ, ಲಕ್ಷ್ಮೀ ದೇವತೆಯ ಚಿತ್ರ ಇರುವುದನ್ನು ನಾವು ನೋಡ್ತೇವೆ. ನೋಡಿ, ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಕೃಷ್ಣ ಚರಿತೆ ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ಸಮುದ್ರಗುಪ್ತ, ಸಮುದ್ರಗುಪ್ತ.
ಇಪ್ಪತ್ತನೇ ಪ್ರಶ್ನೆ, ಅರಣ್ಯ ರಾಜ್ಯಗಳ ಒಕ್ಕೂಟವನ್ನು ಯಾವ ರಾಜನು ಆಳ್ವಿಕೆ ಮಾಡುತ್ತಿದ್ದನು? ಸರಿಯಾದ ಉತ್ತರ ಹಸ್ತಿನ್ ಎಂಬ ರಾಜ. ಹಸ್ತಿನ್ ಎಂಬ ರಾಜನು ಅರಣ್ಯ ರಾಜ್ಯಗಳ ಒಕ್ಕೂಟವನ್ನ ಆಳ್ವಿಕೆ ಮಾಡುತ್ತಿದ್ದನು. ನೋಡಿ ವಿದ್ಯಾರ್ಥಿ, ಹೀಗೆ ಕೇಳಿ ಶೇರ್ ಮಾಡಿ. ನೀವು ಎಕ್ಸಲೆಂಟ್ ಇತಿಹಾಸವನ್ನು ಅಧ್ಯಯನ ಮಾಡಿದ್ದೆ ಆದ್ರೆ ನಿಮ್ಗೆ ಎಲ್ಲಾ ಡೌಟ್ ಕ್ಲಿಯರ್ ಆಗ್ತೈತೆ. ರಾಜ್ಯದ ಎಲ್ಲಾ ಆನ್ಲೈನ್ ಕೇಂದ್ರಗಳು ದೊರೆತೈತೆ. ನೀವು ಕೊಂಡು ಅಧ್ಯಯನ ಮಾಡಿ, ಉತ್ತಮ ಫಲಿತಾಂಶ ನಿಮ್ಮದಾಗಲಿ ವಿದ್ಯಾರ್ಥಿಗಳೇ. Thank you.